ಮತ್ತು ನಮ್ಮ ಕೋಮಲ್ ಕುಮಾರ್ ಅವರು ಚಲನಚಿತ್ರ ಜನಪ್ರಿಯ ನಟರು ಬಂದಿದ್ದಾರೆ. ಅದೇ ರೀತಿ ಅನೇಕ ಗಣ್ಯರು ತಾವೆಲ್ಲ ಕೂಡ ಬಂದು ವಿಶ್ವಾಸ್ ಪೇ ಇದರ ಉದ್ಘಾಟನೆಯನ್ನು ತಾವೆಲ್ಲ ಕೂಡ ವೀಕ್ಷಿಸಿದ್ದೀರ. ಫೋನ್ಪೇ, ಗೂಗಲ್ ಪೇ ಮತ್ತು ಅದರ ಜೊತೆಗೆ ವಿಶ್ವಾಸ್ ಪೇ ಕೂಡ ಸೇರಿಕೊಂಡಿದೆ. ಫೋನ್ಪೇ, ಗೂಗಲ್ ಪೇ ನಮ್ಮ ದೇಶದ್ದಲ್ಲ ಅಲ್ವಾ, ಇದು ಸ್ವದೇಶಿ. ವಿಶ್ವಾಸ್ ಪೇ ಸ್ವದೇಶಿ. ಮತ್ತು ಇಂಥ ಒಂದು ಆ್ಯಪನ್ನು ವಿಶ್ವಾಸ್ ಅವರು ಇದನ್ನು ಕಂಡುಹಿಡಿದು ಭಾಳ ವರ್ಷ ಪ್ರಯತ್ನ ಮಾಡಿ ಇವತ್ತು ಇದನ್ನು ತಂದಿದ್ದಾರೆ. ಇದನ್ನು ಉಳಿಸೋದು ಬೆಳೆಸೋದು ನಮ್ಮ ಕೆಲಸ. ಯಾಕಂದರೆ ಕರ್ನಾಟಕ ರಾಜ್ಯಕ್ಕೆ ಸೇರಿರ್ತಕ್ಕಂಥವ್ರು, ನಮ್ಮ ದೇಶಕ್ಕೆ ಸೇರಿರ್ತಕ್ಕಂಥವ್ರು. ಜೊತೆಗೆ.
ಧನ್ಯವಾದಗಳು ನಮ್ಮ ಎಂಟೈರ್ ವಿಶ್ವಾಸ್ ಪೇ ತಂಡದಿಂದ. So here we have the token of appreciation ನಮ್ಮ ತಂಡದಿಂದ, ವಿಶ್ವಾಸ್ ಪೇ ಹಾಗೂ ವಿಶ್ವಾಸ್ ವರ್ಲ್ಡ್ ಮಾರ್ಟ್ ತಂಡದಿಂದ ಒಂದು ಸಣ್ಣ ಕಿರುಕಾಣಿಕೆ. ನಿಮಗೆ ಜೋರಾದ ಚಪ್ಪಾಳೆ ಬರಲಿ ಎವ್ರಿಬಡಿ.